Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ನಮಃ ಶಿವಾಯ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ.
ಮಕರ ರಾಶಿಯವರಿಗೆ ಈ ಒಂದು ಫೆಬ್ರವರಿ 10, 11 ಮತ್ತು 12 ದಿನಗಳ ನಂತರ ಇವರ ಜೀವನದಲ್ಲಿ ನಡೆಯಬಹುದಾದಂಥ ವಿಶೇಷವಾಗಿರುವಂಥ ಒಂದು ಬದಲಾವಣೆಗಳನ್ನು ತಿಳಿದುಕೊಳ್ಳೋಣ. ಇವರ ಜೀವನಕ್ಕೆ ಹೊಸ ವ್ಯಕ್ತಿಯ ಆಗಮನ, ಇವರ ಬದುಕು ಬಂಗಾರವಾಗುತ್ತೋ ಅಥವಾ ಯಾವ ರೀತಿ ತೊಂದರೆಗಳಿಂದ ಕಷ್ಟಗಳಿಂದ ಜೀವನವನ್ನು ನಡೆಸಬೇಕಾಗುತ್ತೆ ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮಕರ ರಾಶಿಯವರು ತುಂಬ ಶಾಂತ ಸ್ವಭಾವದವರು, ಗಂಭೀರವಾಗಿ ಕಾಣ್ತಾರೆ, ತುಂಬ ಅದ್ಭುತವಾದ ಮಾನಸಿಕವಾದ ಬಲ ಇರುತ್ತೆ. ಇವರು ಎಷ್ಟೇ ದೊಡ್ಡ ಸಮಸ್ಯೆ ಎದುರಾದರೂ ಕೂಡ ಗಾಬರಿ ಆಗೋದಿಲ್ಲ. ಮನಸ್ಸು ಒಂದೇ ಮಾತು ಹೇಳುತ್ತದೆ, ಎಲ್ಲದಕ್ಕೂ ಕೂಡ ಪರಿಹಾರ ಇರುತ್ತೆ, ಶಾಂತವಾಗಿರು ಎಂದು. ಇದೇ ಗುಣ ಅವರನ್ನು ಬೇರೆ ರಾಶಿಗಳಿಗಿಂತ ವಿಭಿನ್ನವಾಗಿ ಮಾಡಿರುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರು ದೊಡ್ಡ ದೊಡ್ಡ ಮಾತುಗಳನ್ನು ಹೇಳೋದಿಲ್ಲ, ಪ್ರಶಂಸೆಗೆ ಆಸೆ ಪಡೋದಿಲ್ಲ. ಇವರು ಕೆಲಸದಲ್ಲಿ ಇರ್ತಕ್ಕಂಥ ಶಕ್ತಿ, ಶಿಸ್ತಿನ ಕಡೆ ಎಲ್ಲರನ್ನೂ ಕೂಡ ವಿಶೇಷವಾದ ಶಕ್ತಿಯನ್ನು ಹೊರ ತೋರಿಸುವಂತೆ ಮಾಡ್ತಾ ಹೋಗುತ್ತೆ. ಹೇಳುವುದಕ್ಕಿಂತ ಮಾಡಿ ತೋರಿಸುವುದು ಮುಖ್ಯ ಎನ್ನುವಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಜನರಾಗಿರುತ್ತಾರೆ ಈ ರಾಶಿಯವರು. ಬಹಳಷ್ಟು ವಿಶೇಷವಾದ ಸಹಜವಾದ ಗುಣವನ್ನು ಹೊಂದಿರೋದ್ರಿಂದ ಖಚಿತವಾಗಿ ಇವರ ಜೀವನದಲ್ಲಿ ಎಲ್ಲವೂ ಕೂಡ ಶುಭ ಆಗುತ್ತೆ. ಇನ್ನು ಮಕರ ರಾಶಿಯವರು ಯಾರನ್ನಾದರೂ ಕೂಡ ಶುಭ ಅಂದರೆ ಯಾರನ್ನಾದರೂ ಕೂಡ ನಂಬಿದರೆ ಅದು ತುಂಬ ಆಳವಾದ ನಂಬಿಕೆ. ಅವರು ಸುಲಭವಾಗಿ ಯಾರನ್ನ ಕೂಡ ಹೃದಯದ ಒಳಗೆ ಬಿಟ್ಟುಕೊಳ್ಳೋದಿಲ್ಲ. ಆದರೆ ಒಮ್ಮೆ ಒಬ್ಬ ವ್ಯಕ್ತಿಯನ್ನು ನಂಬಿದರೆ ಎಂತಹ ಪರಿಸ್ಥಿತಿಯಲ್ಲಾದರೂ ಕೂಡ ಕೈ ಬಿಡೋದಿಲ್ಲ. ಇದೇ ಕಾರಣಕ್ಕೆ ಇವರ ಸ್ನೇಹ ಕಡಿಮೆ ಆದರೆ ಸ್ನೇಹ ಮಾಡಿದಂಥ ವ್ಯಕ್ತಿಗಳು ನಿಜವಾಗಿರ್ತಾರೆ. ಒಟ್ಟಾರೆಯಾಗಿ ಮಕರ ರಾಶಿಯವರು ದೊಡ್ಡ ವಿಶೇಷತೆ ಅಂದರೆ ತಮ್ಮ ನೋವನ್ನು ಯಾರಿಗೂ ಕೂಡ ಹೇಳೋದಿಲ್ಲ, ಹೊರಗಡೆ ತೋರಿಸೋದೇ ಇಲ್ಲ. ಈ ರೀತಿಯಾಗಿ ಬದುಕ್ತಾರೆ. ಇವರಿಗೆ ಬೇಕಾಗಿರುವಂತಹ ನಗ್ತಾ ಇರ್ತಾರೆ. ಒಳಗಿನ ಅಂದರೆ ಒಳಗೊಳಗೆ ಸಾವಿರಾರು ಯುದ್ಧಗಳು ನಡೀತಾ ಇದ್ರೂ ಕೂಡ ಹೊರಗೆ ಮಾತ್ರ ಶಾಂತ ಮುಖವನ್ನು ಹಾಕಿಕೊಂಡಿರ್ತಾರೆ. ಒಟ್ಟಾರೆಯಾಗಿ ರಾಶಿಯವರು ಬಲಿಷ್ಠರಾಗಿರ್ತಾರೆ. ಕೆಲವೊಮ್ಮೆ ಒಂಟಿಯಾಗಿರಲು ಇಷ್ಟಪಡ್ತಾರೆ. ಮಕರ ರಾಶಿಯವರ ಜೀವನವನ್ನು ಆಟವಂತೆ ನೋಡೋದಿಲ್ಲ. ಪ್ರತಿಯೊಂದು ನಿರ್ಧಾರಕ್ಕೂ ಕೂಡ ಅದೇ ದೂರದ ಪರಿಣಾಮವನ್ನು ಯೋಚನೆ ಮಾಡ್ತಾರೆ. ಒಟ್ಟಾರೆಯಾಗಿ ಮಕರ ರಾಶಿಯವರು ಹಣ, ಕೆಲಸ, ಸಂಬಂಧ, ಗೌರವ ಎಲ್ಲವೂ ಕೂಡ ಇವರಿಗೆ ಅತ್ಯಂತ ಮುಖ್ಯ. ಇವರ ಜೀವನದಲ್ಲಿ ಪ್ರತಿಯೊಂದು ಹಂತಕ್ಕೂ ಸ್ಪಷ್ಟವಾದ ಗುರಿ ಇರುತ್ತದೆ. ಒಟ್ಟಾರೆ ಮಕರ ರಾಶಿಯವರು ಸೋಲುತ್ತಾರೆ, ಆದರೆ ಸಾಯುವವರಲ್ಲ. ಈ ರಾಶಿಯವರು ಸೋತರೂ ಕೂಡ ಮತ್ತೆ ಎದ್ದು ನಿಲ್ಲುವಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ಒಂದು ಬಾರಿ ಬಿದ್ದರೆ ಮತ್ತೆ ಮತ್ತೆ ಎದ್ದು ನಿಲ್ಲುತ್ತಾರೆ. ಹಿಂದಿನ ತಪ್ಪುಗಳನ್ನು ಅಧ್ಯಯನ ಮಾಡುತ್ತಾರೆ ಮತ್ತು ಅದೇ ತಪ್ಪುಗಳನ್ನು ಮಾಡುವುದಿಲ್ಲ. ತಪ್ಪುಗಳಿಂದ ಕಲಿತಂತಹ ಪಾಠವನ್ನು ಜೀವನದ ಉದ್ದಕ್ಕೂ ಶಾಶ್ವತವಾಗಿ ಜೀವನದುದ್ದಕ್ಕೂ ಅಂದರೆ ಶಾಶ್ವತವಾಗಿ ಅಳವಡಿಸಿಕೊಳ್ಳುವಂತಹ ವಿಶೇಷವಾದ ವ್ಯಕ್ತಿತ್ವ ಇವರಿಗಿರುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳು ಅದ್ಭುತವಾದ ಸಮಯ. ಗೌರವಕ್ಕೆ ಹಣಕ್ಕಿಂತ ಹೆಚ್ಚಿನ ಮೌಲ್ಯ ಕೊಡುವಂಥ ಮಕರ ರಾಶಿಯವರಿಗೆ ಈ ಸಮಯದಲ್ಲಿ ಹೊಸ ವ್ಯಕ್ತಿಯ ಆಗಮನ ಇವರ ಬಾಳಿನ ದಿಕ್ಕನ್ನು ಬದಲಾಯಿಸುತ್ತೆ, ಯಶಸ್ಸಿನ ದಿಕ್ಕಿನತ್ತ ಕೊಂಡೊಯ್ಯುತ್ತೆ. ಮಕರ ರಾಶಿಯವರಿಗೆ ಹಣ ಮುಖ್ಯ, ಆದರೆ ಹಣಕ್ಕಿಂತ ಗೌರವ ಮುಖ್ಯ. ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಅವರು ಎಷ್ಟು ಒಂದು ರೀತಿಯಾದಂಥ ಒಂದು ತೊಂದರೆಯನ್ನು ಅನುಭವಿಸುತ್ತಾರೆ ಅಂದರೆ ಮಾನಸಿಕವಾಗಿ, ದೈಹಿಕವಾಗಿ ಕುಗ್ಗುತ್ತಾರೆ. ಇನ್ನು ಈ ರಾಶಿ ಚಕ್ರದವರಿಗೆ ಎಲ್ಲ ರೀತಿಯ ಒಂದು ಸಮಸ್ಯೆಗಳಿದ್ದರೂ ಕೂಡ ಅದನ್ನು ದೂರ ಮಾಡಿಕೊಳ್ಳುವಂತಹ ಮನಸ್ಥಿತಿ ಇರುತ್ತೆ. ಯಾಕಂದರೆ ಇವರು ಹೆಚ್ಚು ಯೋಗ, ತಾಳ್ಮೆ ಮತ್ತು ಧ್ಯಾನದ ಮೋರೆಯನ್ನು ಹೋಗಿರೋದ್ರಿಂದ ಖಂಡಿತವಾಗಿ ಇವರ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆಗಳು ಬಂದರೂ ಕೂಡ ಎಲ್ಲವನ್ನು ನಿರ್ವಹಿಸುವಂಥ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಇವರು ಹೆಚ್ಚು ಕಾಲ ಜೀವನದ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟಿರುವಂಥ ಜನರಾಗಿರುತ್ತಾರೆ. ತಡವಾಗಿ ಹರಳುವ ಆದರೆ ಶಾಶ್ವತವಾಗಿ ಹೊಳೆಯುವಂತಹ ವ್ಯಕ್ತಿತ್ವ ಇವರಿಗಿರುತ್ತದೆ. ಮಕರ ರಾಶಿಯವರು ಜೀವನದಲ್ಲಿ ತಡವಾಗಿ ಯಶಸ್ಸನ್ನು ಕಾಣಬಹುದು, ಆದರೆ ಒಮ್ಮೆ ಯಶಸ್ಸು ಬಂದರೆ ಅದು ಸ್ಥಿರವಾಗಿರುತ್ತೆ. ಇವರು ನಿಧಾನವಾಗಿ ಬೆಳೆಯುತ್ತಾರೆ, ಬೇರೂರಿ ನಿಲ್ಲುತ್ತಾರೆ ಮತ್ತು ಎಂದೂ ಕೂಡ ಕೆಳಗೆ ಬೀಳೋದಿಲ್ಲ. ಇದೇ ಅವರ ಶಾಶ್ವತ ವಿಜಯದ ರಹಸ್ಯವಾಗಿರುತ್ತೆ. ಮೌನವೇ ಇವರ ದೊಡ್ಡ ಆಯುಧ. ಮಕರ ರಾಶಿಯವರು ಯಾವುದೇ ರೀತಿಯ ಜಗಳ, ಕಿರಿಕಿರಿಯಂಥ ಮನಸ್ಥಿತಿಯನ್ನು ಹೊಂದಿರೋದಿಲ್ಲ. ಅಗತ್ಯವಿದ್ದರೆ ಮೌನದಿಂದಲೇ ಎದುರಾಳಿಯನ್ನು ಸೋಲಿಸುತ್ತಾರೆ. ಮಾತಿನ ಯುದ್ಧಕ್ಕಿಂತ ಸಮಯದ ಆಟದಲ್ಲಿ ಗೆಲ್ಲೋದು ಈ ಮಕರ ರಾಶಿಯವರ ಸಹಜವಾದ ತಂತ್ರವಾಗಿರುತ್ತೆ. ಇನ್ನು ಮಕರ ರಾಶಿಯವರು ಒಂಟಿಯಾಗಿರುವಾಗಲೇ ತಮ್ಮನ್ನು ತಾವು ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಾರೆ. ಒಂಟಿತನ ಇವರಿಗೆ ದುರ್ಬಲತೆಯಲ್ಲ, ಅದು ಶಕ್ತಿ, ಅದು ಆತ್ಮವಿಶ್ವಾಸ, ಆತ್ಮ ಪರಿಶೀಲನೆ. ಇದೇ ಇವರನ್ನು ಒಳಗಿನಿಂದ ಬಲಿಷ್ಠ ಮಾಡ್ತಾ ಹೋಗುತ್ತೆ. ಮಕರ ರಾಶಿಯವರು ಗದ್ದಲದಲ್ಲಿ ಕಾಣಿಸಿಕೊಳ್ಳದ ಹೀರೋಗಳ ಥರ ಮಾತಿನಲ್ಲಿ ಕಡಿಮೆ, ಆದರೆ ಫಲಿತಾಂಶದಲ್ಲಿ ಹೆಚ್ಚು ಒಂದು ವಿಶೇಷತೆಯನ್ನು ಹೊಂದಿರುತ್ತಾರೆ. ಇವರು ಹಣ ಆಗಿರಬಹುದು, ಉದ್ಯೋಗ ಆಗಿರಬಹುದು, ವ್ಯಾಪಾರ, ಯಾವುದೇ ರೀತಿಯ ಪ್ರೀತಿ ವಿಚಾರದಲ್ಲೂ ಕೂಡ ಅತ್ಯುತ್ತಮವಾಗಿರುವಂಥ ಒಂದು ಶಕ್ತಿಯನ್ನು ಹೊಂದಿರುತ್ತಾರೆ. ಮಕರ ರಾಶಿಯವರಲ್ಲಿ ಅಪರೂಪವಾದ ಶಕ್ತಿ ಮತ್ತು ಆಕರ್ಷಕ ಗುಣ ಇರುತ್ತೆ. ಇವರ ಶಕ್ತಿ ಎಲ್ಲರಿಗೂ ಕಾಣಿಸಲ್ಲ, ಆದರೆ ಒಮ್ಮೆ ಕೆಲಸಕ್ಕೆ ಬಂದರೆ ಅದನ್ನು ಯಾರೂ ನಿರ್ಲಕ್ಷ್ಯ ಮಾಡಲಾರರು. ಕೆಳಗೆ ಮಕರ ರಾಶಿಯವರ ವಿಶೇಷವಾಗಿ ಎಲ್ಲರೂ ಕೂಡ ಕೆಲಸ ಮಾಡಿದರೂ ಅವರು ಅವರನ್ನು ಕುಟುಂಬದ ರೀತಿ ಜಾಗೃತಿ ಮಾಡ್ತಾರೆ. ಮಕರ ರಾಶಿಗೆ ಇರುವಂತಹ ಶಕ್ತಿ ಸುಖ ಅಂದರೆ ಸುಖದ ಸಮಯದಲ್ಲಿ ಕಾಣಿಸೋದಿಲ್ಲ. ಅವರು ತುಂಬ ಕಷ್ಟದಲ್ಲಿ ಇರುವಾಗಲೇ ಅವರ ನಿಜವಾದ ಶಕ್ತಿ ಹೊರಬರುತ್ತದೆ. ಎಲ್ಲರೂ ಕುಸಿದು ಬಿದ್ದಾಗ, ಎಲ್ಲರೂ ಕೈ ಬಿಟ್ಟಾಗ, ಎಲ್ಲರೂ ಕೂಡ ಇದು ಸಾಧ್ಯವಿಲ್ಲ ಅಂದಾಗ ಮಕರ ರಾಶಿಯವರು ಮಾತ್ರ ಒಳಗಿನಿಂದ ಗಟ್ಟಿಯಾಗುತ್ತಾರೆ. ಇದು ಸಾಮಾನ್ಯ ಧೈರ್ಯ ಅಲ್ಲ, ಇದು ಆತ್ಮಬಲ. ಮಕರ ರಾಶಿಯವರ ದೊಡ್ಡ ಗುಪ್ತ ಶಕ್ತಿ ಅಂದರೆ ತಮ್ಮ ಭಾವನೆಯನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು. ಅವರಿಗೆ ನೋವಾಗುತ್ತದೆ, ಕೋಪ ಬರುತ್ತದೆ, ನಿರಾಶೆ ಉಂಟಾಗುತ್ತದೆ. ಆದರೆ ಆ ಭಾವನೆಗಳು ಅವರ ನಿರ್ಧಾರವನ್ನು ಅಳೆಯಲು ಬಿಡೋದಿಲ್ಲ. ಮನಸ್ಸು ದುಃಖದಲ್ಲಿ ಇದ್ದರೂ ಕೂಡ ನಿರ್ಧಾರ ಬುದ್ಧಿವಂತಿಕೆಯಿಂದ ಬರುತ್ತೆ. ಮಕರ ರಾಶಿಯವರ ಅಪರೂಪವಾದ ಶಕ್ತಿ. ಮಕರ ರಾಶಿಯವರ ಜಗಳಕ್ಕೆ ಇಳಿಯೋದಿಲ್ಲ, ಕಿರ್ಚೋದಿಲ್ಲ, ವಿವಾದ ಮಾಡೋದಿಲ್ಲ. ಆದರೆ ಕಾಲವೇ ಅವರ ಪರವಾಗಿ ಕೆಲಸ ಮಾಡುತ್ತದೆ. ಅವರು ಮೌನದಿಂದ ಎದುರಾಳಿಯ ತಾಳ್ಮೆಯನ್ನು ಒಡೆಯುತ್ತಾರೆ, ತಮ್ಮ ಕೆಲಸದಿಂದಲೇ ಉತ್ತರ ಕೊಡುತ್ತಾರೆ. ಒಟ್ಟಾರೆಯಾಗಿ ಮಕರ ರಾಶಿಯವರು ತಕ್ಷಣ ಫಲ ಬೇಕು ಅನ್ನೋದಿಲ್ಲ. ಅವರು ಸಹನೆಗೆ, ತಾಳ್ಮೆಗೆ ಸ್ಪಷ್ಟವಾಗಿ ಬಳಸುತ್ತಾರೆ. ವರ್ಷಗಳ ಕಾಲ ಕಾಯುತ್ತಾರೆ. ನಿಧಾನವಾಗಿ ಆದರೆ ಗಟ್ಟಿಯಾಗಿ ಮುನ್ನಡೆಯುತ್ತಾರೆ. ಒಮ್ಮೆ ನೆಲೆಯಾದ ಮೇಲೆ ಯಾರು ಕೂಡ ಕದಿಯಲಾರರು. ಇದು ಎಲ್ಲರಲ್ಲಿ ಇರುವಂಥ ಶಕ್ತಿಯಲ್ಲ. ಖಂಡಿತವಾಗಿ ಮಕರ ರಾಶಿಯವರು ಅವರ ಸಂಪೂರ್ಣವಾದ ನೋವಿನ ಭಾರವನ್ನು ಒಬ್ಬರೇ ಅನುಭವಿಸುವಂತಹ ವಿಶೇಷವಾದ ವ್ಯಕ್ತಿತ್ವ. ಈ ಸಮಯ ಖಂಡಿತ ಮಕರ ರಾಶಿಯವರು ತಮ್ಮ ನೋವನ್ನು ಆಳುವ ಮೂಲಕ ಹೊರಹಾಕೋದಿಲ್ಲ, ಅಂದರೆ ಹರಪ ಮಾಡುವ ಮೂಲಕ ಹೇಳೋದಿಲ್ಲ. ಗುರುತಿಸಿ, ಗುರಿಯಾದ ಬಗ್ಗೆ ಯೋಚನೆ ಮಾಡಿ, ಶ್ರಮವಾಗಿ ಪರಿವರ್ತಿಸಿ ಯಶಸ್ವಿಯಾಗಿ ಕಾಯುತ್ತಾರೆ. ಇದೇ ಅವರ ಅತಿ ದೊಡ್ಡ ಶಕ್ತಿಯಾಗಿರುತ್ತದೆ. ಬಹುತೇಕ ಜನರು ವಿಧಿಗೆ ಶರಣಾಗುತ್ತಾರೆ. ಆದರೆ ಮಕರ ರಾಶಿಯವರು ವಿಧಿಯನ್ನು ಪ್ರಶ್ನೆ ಮಾಡ್ತಾರೆ. ಇಷ್ಟು ಮಾತ್ರವೇ ನಿನ್ನ ಮಿತಿ, ಇನ್ನಷ್ಟು ಸಾಧ್ಯವಿಲ್ಲವೇ? ಈ ಪ್ರಶ್ನೆ ಅವರನ್ನು ಸಾಮಾನ್ಯರಲ್ಲ ಅಂತ ವಿಭಿನ್ನವಾಗಿದ್ದಾರೆ ಎಂದು ತೋರಿಸುತ್ತದೆ. ಮಕರ ರಾಶಿಯವರಿಗೆ ಒಂಟಿತನ ಶಾಪವಲ್ಲ, ಇದು ಅವರ ಚಾರ್ಜಿಂಗ್ ಮೋಡ್ ಅಂತ ಹೇಳಬಹುದು. ಒಂಟಿಯಾಗಿ ಯೋಚಿಸುವುದು, ಜೀವನದ ತಂತ್ರ ರೂಪಿಸುವುದು, ಮುಂದಿನ ಹೆಜ್ಜೆಯ ತಯಾರಿ ನಡೆಸುವುದು ಇವೆಲ್ಲವೂ ಕೂಡ ಅವರ ಶಕ್ತಿಯ ಒಂದು ಪ್ರತಿರೂಪವಾಗಿರುತ್ತೆ. ಮಕರ ರಾಶಿಯವರು ಶಬ್ದ ಮಾಡೋದಿಲ್ಲ, ಪ್ರದರ್ಶನ ಕೊಡೋದಿಲ್ಲ, ಆದರೆ ಇತಿಹಾಸವನ್ನು ಬರೆಯುವಂತಹ ಮನಸ್ಥಿತಿಯನ್ನು ಹೊಂದಿರುವಂತಹ ಅಚಲವಾದ ಒಂದು ಶಕ್ತಿ ಹೊಂದಿರತಕ್ಕಂಥ ಜನರು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಈ ಸಮಯ ಅವರು ಮಾಡುವಂಥ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಅವರಿಗೆ ಒಬ್ಬ ಹೊಸ ವಿಶೇಷವಾದ ವ್ಯಕ್ತಿಯ ಆಗಮನ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡುತ್ತೆ. ಹೌದು, ವಿ ಎಂಬ ಅಕ್ಷರದ ಹೆಸರಿನ ಹೊಸ ವ್ಯಕ್ತಿ ಆಗಮನ. ಅವರು ಏಕೆ ಬರುತ್ತಿದ್ದಾರೆ ಮತ್ತು ಯಾವ ರೀತಿ ಜೀವನದಲ್ಲಿ ಅಷ್ಟೊಂದು ದೊಡ್ಡ ಬದಲಾವಣೆ ತರುತ್ತಾರೆ? ಇದು ಕೇವಲ ಪರಿಚಯವೇ ಅಥವಾ ವಿಧಿಯ ರೂಪಿಸಿದಂಥ ಸಂಬಂಧವೇ? ಎಲ್ಲ ಹಲವಾರು ಪ್ರಶ್ನೆಗಳಿಗೆ ಸಂಪೂರ್ಣವಾದ ಉತ್ತರ ಇಲ್ಲಿದೆ. ಮಕರ ರಾಶಿಯವರು ಸಾಮಾನ್ಯವಾಗಿ ತುಂಬ ಶಿಸ್ತಿನವರು, ಗಂಭೀರ ಸ್ವಭಾವದವರು, ತಮ್ಮ ಕಷ್ಟವನ್ನು ಯಾರಿಗೂ ಹೇಳದೆ ಒಳಗೆ ಸಾಗಿಸುವವರು. ಅಂತಹ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡುತ್ತೆ. ಹೌದು, ವಿ ಎಂಬ ಅಕ್ಷರದ ಹೆಸರಿನ ಹೊಸ ವ್ಯಕ್ತಿ ಆಗಮನ. ಅವರು ಏಕೆ ಬರುತ್ತಿದ್ದಾರೆ ಮತ್ತು ಯಾವ ರೀತಿ ಜೀವನದಲ್ಲಿ ಅಷ್ಟು ದೊಡ್ಡ ಬದಲಾವಣೆ ತರುತ್ತಾರೆ? ಇದು ಕೇವಲ ಪರಿಚಯವೇ ಅಥವಾ ವಿಧಿಯ ರೂಪಿಸಿದಂಥ ಸಂಬಂಧವೇ ಎಂಬ ಹಲವಾರು ಪ್ರಶ್ನೆಗಳಿಗೆ ಸಂಪೂರ್ಣವಾದ ಉತ್ತರ ಇಲ್ಲಿದೆ. ಹೌದು ಸ್ನೇಹಿತರೆ, ಗಂಭೀರ ಸ್ವಭಾವದವರು, ತಮ್ಮ ಕಷ್ಟವನ್ನು ಯಾರಿಗೂ ಹೇಳದೆ ಒಳಗೆ ಸಾಗಿಸುವಂತಹ ಜೀವನ ಈ ವಿ ಅಕ್ಷರದ ವ್ಯಕ್ತಿ ಪ್ರವೇಶ ಮಾಡೋದು ಒಂದು ಸಾಮಾನ್ಯವಾದ ಘಟನೆಯಲ್ಲ. ಈ ವ್ಯಕ್ತಿಯ ಆಗಮನ ಹಠಾತ್ತನೆ ಆಗಬಹುದು. ಕೆಲಸದ ಸ್ಥಳದಲ್ಲಿ, ಹಳೆಯ ಸ್ನೇಹಿತರ ಮೂಲಕ ಅಥವಾ ತುಂಬ ಅಸಾಧಾರಣ ಸಮಯದಲ್ಲಿ ಅವರು ನಿಮ್ಮ ಪರಿಚಯಸ್ಥರಾಗಿರಬಹುದು, ದೂರದ ಸಂಬಂಧಿಕರಾಗಿರಬಹುದು. ಒಟ್ಟಾರೆಯಾಗಿ ಅವರು ಬಂದ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ನಡೆಯುವುದಂತೂ ಖಂಡಿತವಾಗಿರುತ್ತೆ. ಮೊದಲು ಮಕರ ರಾಶಿಯವರಿಗೆ ಈ ವ್ಯಕ್ತಿಯ ಬಗ್ಗೆ ಗೊಂದಲ ಉಂಟಾಗಿರುತ್ತೆ. ಈ ವ್ಯಕ್ತಿ ಏಕೆ ನನ್ನ ಜೀವನದಲ್ಲಿ ಇಷ್ಟು ನೇರವಾಗಿ ಮಾತನಾಡುತ್ತಾರೆ ಏಕೆ ಎಂಬ ಪ್ರಶ್ನೆಗಳು ಮನಸ್ಸಿನಲ್ಲಿ ಓಡಾಡುತ್ತದೆ. ಆದರೆ ನಿಧಾನವಾಗಿ ಮಕರ ರಾಶಿಯವರಿಗೆ ಗೊತ್ತಾಗುತ್ತೆ, ಈ ವ್ಯಕ್ತಿ ಕೇವಲ ಮಾತಿನ ವ್ಯಕ್ತಿಯಲ್ಲ, ಕ್ರಿಯೆಯಲ್ಲಿ ಬದಲಾವಣೆ ತರುವಂಥ ಶಕ್ತಿ ಅಂತ. ಮನಸಾರೆ ಮಾನಸಿಕವಾದಂಥ ಬದಲಾವಣೆ ಸಿದ್ಧರಾಗುವಂಥ ಮಾನಸಿಕ ಮಕರ ರಾಶಿಯವರು ಖಂಡಿತವಾಗಿ ಭಯವನ್ನು ಕರಗಿಸುತ್ತಾರೆ. ವಿ ಅಕ್ಷರದ ವ್ಯಕ್ತಿ ಬಂದೊಡನೆ ಇವರಿಗೆ ದೊಡ್ಡ ಕೊಡುಗೆ ಎಂದರೆ ಮಕರ ರಾಶಿಯವರ ಒಳಗಿನ ಭಯವನ್ನು ಒಡೆದು ಹಾಕೋದು. ಮಕರ ರಾಶಿಯವರು ಸದಾ ಏನಾದರೂ ತಪ್ಪಾದರೆ ಜನ ಏನು ಎಂದು ಹೇಳುತ್ತಾರೆ, ಇದರಿಂದ ನಷ್ಟವಾಗುತ್ತದೆ ಎಂದು ಯೋಚಿಸುತ್ತಾ ಇದ್ದಾರೆ. ಆದರೆ ವಿ ಅಕ್ಷರದ ವ್ಯಕ್ತಿ ಹೇಳುವ ಒಂದೇ ಒಂದು ಮಾತು, ಒಮ್ಮೆ ಪ್ರಯತ್ನ ಮಾಡಿ ಫಲಿತಾಂಶವನ್ನು ನಾನು ನೋಡಿಕೊಳ್ಳುತ್ತೇನೆ. ಈ ಮಾತು ಮಕರ ರಾಶಿಯವರ ಜೀವನದಲ್ಲಿ ದೊಡ್ಡ ತಿರುವನ್ನು ತರುತ್ತದೆ.
ಅವರು ಮೊಟ್ಟ ಮೊದಲ ಬಾರಿಗೆ ತಮ್ಮ ಮನಸ್ಸಿನ ಮಾತನ್ನು ಕೇಳಲು ಪ್ರಾರಂಭಿಸುತ್ತಾರೆ. ಇದು ಈ ರಾಶಿ ಚಕ್ರದವರಿಗೆ ಹೊಸ ಅನುಭವ ಆಗಿರುತ್ತೆ. ಮತ್ತು ಹಣ ಕೆಲಸದಲ್ಲಿ ಆಗುವಂಥ ಅಚ್ಚರಿಯ ಲಾಭಗಳು. ಮಕರ ರಾಶಿಯವರ ಜೀವನದಲ್ಲಿ ಹಣ ಎಂದರೆ ಶ್ರಮ. ಆದರೆ V ಅಕ್ಷರದ ವ್ಯಕ್ತಿ ಬಂದ ನಂತರ ಬುದ್ಧಿವಂತಿಕೆಯ ಮೂಲಕ ಹಣದ ದಾರಿ ತೆಗೆದುಕೊಳ್ಳುತ್ತೆ. ಹೊಸ ಕೆಲಸದ ಅವಕಾಶಗಳು, ಬಿಸ್ನೆಸ್ ಐಡಿಯಾ, ಲಾಭದಾಯಕ ಹೂಡಿಕೆ ಅಥವಾ ಹಳೆಯ ಕೆಲಸದಲ್ಲಿ ಗೌರವ. ಈ ವ್ಯಕ್ತಿ ಮಕರ ರಾಶಿಯವರಿಗೆ ಹೇಳಿಕೊಡುವಂಥ ಒಂದೇ ಒಂದು ಪಾಠ, ನಿನ್ನ ಶ್ರಮಕ್ಕೆ ಸರಿಯಾದ ಮೌಲ್ಯ ಪಡೆಯಲು ಹೆದರಬೇಡ. ಇದೇ ಮಾತು ಮಕರ ರಾಶಿಯವರ ಹಣದ ಹರಿವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. V ಅಕ್ಷರದ ವ್ಯಕ್ತಿ ಪ್ರೀತಿಯ ರೂಪದಲ್ಲೂ ಬರಬಹುದು ಅಥವಾ ಸಾಮಾನ್ಯವಾದ ಪ್ರೀತಿಯಾಗಿರುವುದಿಲ್ಲ. ಮೌನವನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರೀತಿ, ಗಟ್ಟಿತನವನ್ನು ಗಟ್ಟಿಯಾದ ನಂಬಿಕೆಯ ಪ್ರೀತಿ, ಕಷ್ಟದ ಸಮಯದಲ್ಲಿ ಕೈ ಬಿಡದ ನಿಜವಾದ ಸಂಬಂಧದ ಪ್ರೀತಿಯಾಗಿರುತ್ತೆ. ಮಕರ ರಾಶಿಯವರು ಸಾಮಾನ್ಯವಾಗಿ ಭಾವನೆ ತೋರಿಸುವಲ್ಲಿ ಕಠಿಣರಾಗಿರುತ್ತಾರೆ. ಆದರೆ ಈ ವ್ಯಕ್ತಿ ಮುಂದೆ ಅವರು ನಿಧಾನವಾಗಿ ತೆರೆದುಕೊಳ್ಳುತ್ತಾರೆ. ಇದು ಮಕರ ರಾಶಿಯವರ ಜೀವನದಲ್ಲಿ ಅತ್ಯಂತ ಆಳವಾದ ಭಾವನಾತ್ಮಕ ಬದಲಾವಣೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಇವರ ಸಂಬಂಧಗಳು ಅದ್ಭುತವಾಗುತ್ತಾ ಹೋಗುತ್ತೆ. ಮನೆಯಲ್ಲಿ ಇರ್ತಕ್ಕಂಥ ಕಲಹ, ಜಗಳ, ಮನಸ್ತಾಪ ದೂರ ಆಗುತ್ತೆ. ಇವರ ಜೀವನ ಇನ್ನು ಮುಂದೆ ಅದ್ಭುತವಾಗಿರುತ್ತೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಇವರ ಜೀವನದಲ್ಲಿ ಇನ್ನು ಮುಂದೆ ಆತ್ಮೀಯವಾಗಿ ಬಲಿಷ್ಠರಾಗಿರ್ತಾರೆ. ಜೀವನದ ಗುರಿ ಸ್ಪಷ್ಟವಾಗುತ್ತೆ. ನಾನು ಯಾರು ಎಂಬ ಪ್ರಶ್ನೆಯನ್ನು ಅವರು ಕೇಳಿಕೊಳ್ಳುತ್ತಾರೆ. V ಅಕ್ಷರದ ವ್ಯಕ್ತಿ ಮಕರ ರಾಶಿಯವರಿಗೆ ಗುರು ಆಗಿರಬಹುದು ಅಥವಾ ವಿದ್ಯಾ ಸಂದೇಶ ಕಳಿಸುವಂಥವರಾಗಿರಬಹುದು. ಒಂದು ವಿಶೇಷವಾದ ಖಚಿತ ವ್ಯಕ್ತಿಯಾಗಿರೋದ್ರಿಂದ ಅವರು ಬಂದ ನಂತರ ಮಕರ ರಾಶಿಯವರು ಹಿಂದಿನವರಾಗಿರೋದಿಲ್ಲ. ಯಾವುದೇ ಕೆಲಸ ಆದರೂ ಕೂಡ ಮೊದಲು ಮಾಡಿ ಮುಗಿಸುತ್ತಾರೆ. ವಿಶೇಷವಾದ ಎಲ್ಲದರಲ್ಲೂ ಕೂಡ ಲಾಭವನ್ನು ಕಂಡುಕೊಳ್ತಾರೆ. ನೀವು ಮಕರ ರಾಶಿಯವರಾಗಿದ್ದರೆ ನಿಮ್ಮ ಜೀವನದಲ್ಲಿ ಈಗಾಗಲೇ V ಅಕ್ಷರದ ವ್ಯಕ್ತಿ ಇದ್ದರೆ ಆಕಸ್ಮಿಕವಾಗಿ ವಾದದ್ದಲ್ಲ, ಇದು ವಿಧಿ ನಿಮ್ಮನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವಂಥ ವಿಶೇಷವಾದ ಸೂಚನೆ ಆಗಿರುತ್ತೆ. ಅವರು ಹೇಳುವಂಥ ಪ್ರತಿಯೊಂದು ಮಾತು ಮಾರ್ಗದರ್ಶನ ನಿಮ್ಮ ಮುಂದಿನ ವಿಶೇಷವಾದ ನಡೆಗೆ ಕಾರಣವಾಗುತ್ತಾ ಹೋಗುತ್ತೆ. ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಮನೆ ಎಂದರೆ ಕೇವಲ ವಾಸಸ್ಥಳ ಅಲ್ಲ, ಅದು ಭದ್ರತೆ ಮತ್ತು ಗೌರವದ ಕೇಂದ್ರ. ಆರಂಭದ ಹಂತ ಮೊದಲು ಮನೆಯೊಳಗೆ ಮಾತಿನ ನಂತರ ಕಾಪಾಡಿಕೊಳ್ಳುವುದು ಮುಖ್ಯ ಅಂತ ಅರ್ಥ ಮಾಡಿಕೊಳ್ಳುತ್ತಾರೆ. ಖಂಡಿತವಾಗಿ ಹೊಣೆಗಾರಿಕೆ ಹೆಚ್ಚಳವಾಗುತ್ತೆ. ಇದು ಕಾಣಿಸಿಕೊಳ್ಳುತ್ತಾ ಹೋಗುತ್ತೆ. ಮಕರ ರಾಶಿಯವರ ಮನೆಯ ಜವಾಬ್ದಾರಿಯನ್ನು ಮೌನವಾಗಿ ಹೊತ್ತುಕೊಳ್ಳುತ್ತಾರೆ. ನಿಧಾನವಾಗಿ ಆದರೆ ಖಚಿತವಾಗಿ ಮನೆಯ ನಿರ್ಧಾರಗಳನ್ನು ಇವರ ಮಾತಿಗೂ ಕೂಡ ತೂಕ ಬರುತ್ತದೆ ಸ್ನೇಹಿತರೆ. ಕುಟುಂಬದವರು ಇವರ ಮೇಲೆ ಅವಲಂಬಿತರಾಗಿರುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಫೆಬ್ರವರಿ ಮಾಸದಲ್ಲಿ V ಅಕ್ಷರದ ವ್ಯಕ್ತಿಯಿಂದ ಯಾವೆಲ್ಲ ಶುಭ ಫಲಗಳು ಸಿಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ಶೇರ್ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ.